ಎಷ್ಟು ಚೆನ್ನಾಗಿದೆ ಇಲ್ಲಿ ಆಟ ಆಡಕ್ಕೆ. ಓಹೋ, ವಾಟರ್ ಸ್ವಿಮ್ಮಿಂಗ್ ಪೂಲ್ ಇದೆ, ಆಮೇಲೆ ಈ ಜಾರದೆಲ್ಲ ಇದೆ. ಈ ಮಕ್ಕಳ ಜೊತೆ ಸೇರ್ಕೊಂಡು ಇವತ್ತು ನಾನಂತೂ ತುಂಬಾ ಎಂಜಾಯ್ ಮಾಡ್ತಿದೀನಿ. ಹ್ಞೂ ಪಪ್ಪ, ತುಂಬಾ ಎಂಜಾಯ್ ಮಾಡ್ತಿದೀವಿ ಇವತ್ತು ನಾವು ವಾಟರ್ ಪಾರ್ಕಿಗೆ ಬಂದು. ವಾಟರ್ ಪಾರ್ಕಿಗೆ ದುಡ್ಡು ಕೊಟ್ಟಿದೀವಿ ಅಂದ್ರೆ ನಾವೆಲ್ಲ ಚೆನ್ನಾಗಿ ಆಟ ಆಡ್ಬೇಕು, ದುಡ್ಡನ್ನ ಯೂಸ್ ಮಾಡ್ಕೋಬೇಕು. ಕೊಟ್ಟಿರೋ ದುಡ್ಡಷ್ಟು ವರ್ತ್ ಆಗ್ಬೇಕು ಅಂದ್ರೆ ನಾವೆಲ್ಲ ಚೆನ್ನಾಗಿ ನೀರಲ್ಲಿ ಆಟ ಆಡ್ಬೇಕು, ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ಬೇಕು, ಜಾರದ್ರಲ್ಲಿ ಆಟ ಆಡ್ಬೇಕು, ಎಲ್ಲ ವಾಟರ್ ಗೇಮು ಆಟ ಆಡ್ಬೇಕು. ಗಿರೀಶ ನಡಿಯೋ, ಅಲ್ಲೆಲ್ಲ ಬೇರೆ ಗೇಮ್ಸ್ ಇದೆ, ಅದನ್ನು ಹೋಗಿ ಆಟ ಆಡೋಣ. ಆ ಚುಪ್ಪಿ, ಬಂದೆ ಬಂದೆ ಇರು, ನಾನು ನೀನ್ ಹೇಳ್ದಂಗ್ ಚೆನ್ನಾಗಿ ಆಟ ಆಡ್ಬಿಡ್ತೀನಿ. ದುಡ್ಡು ಕೊಟ್ಟಿರೋದು ಒಂಚೂರು ವೇಸ್ಟ್ ಆಗ್ಬಾರ್ದು. ಏ ಚುಪ್ಪಿ, ನೋಡಲ್ಲಿ ಸುಬ್ಬಿ ಅಜ್ಜಿ ಕೊಟ್ಟಿರೋ ದುಡ್ಡನ್ನೆಲ್ಲ ದಂಡ ಮಾಡ್ತಾ ಇದೆ. ಅಲ್ಲಿ ನೋಡಲ್ಲಿ ಹೆಂಗ್ ಸೋಂಬೇರಿ ತರ ಕುತ್ಕೊಂಡಿದೆ. ಒಂದ್ ಕಡೆ ಮಕ್ಳ ಆಟ ಆಡೋ ಜಾಗದಲ್ಲಿ ಹೋಗಿ ಕುತ್ಕೊಂಡಿದೆ. ಏನಾದ್ರೂ ಗೇಮ್ ಆಡೋದ್ ಬಿಟ್ಟು ದುಡ್ಡೆಲ್ಲ ವೇಸ್ಟ್ ಮಾಡ್ತಿದೆ. ನಮ್ಮ ಅಜ್ಜಿನ್ ಕರ್ಕೊ ಬರೋದ್ರ ಬದ್ಲಿಗೆ ಫ್ರೆಂಡ್ ಅಂಜಲಿನ್ ಕರ್ಕೊ ಬಂದಿದ್ರೆ ಎಷ್ಟು ಚೆನ್ನಾಗಿ ಆಟ ಆಡಿರೋಳು. ಹ್ಞೂ ಕಣೋ ಗಿರೀಶ, ಅಜ್ಜಿ ಹೆಂಗ್ ಕೂತಿದೆ ನಡಿ, ಅಜ್ಜಿನ ನೀರೊಳಗೆ ತಳ್ಬಿಟ್ಟು ಅಜ್ಜಿನೆಲ್ಲ ನೀರ್ ಮಾಡಕ್ ಬಿಡೋಣ ಬಾರೋ. ನಂಗಕ್ಕಲ್ಲ ಕಂಡ್ರ ಹುಡುಗ್ರ, ಈ ವಾಟರ್ ಪಾರ್ಕ್ ಗೀಟರ್ ಪಾರ್ಕ್ ಎಲ್ಲ ನನ್ನ ವಯಸ್ಸಿಗಲ್ಲ. ಅಯ್ಯೋ, ನಾ ಸುಮ್ನೆ ಮನೇಲಿ ಇರ್ತೀನಿ ಕಂಡ್ರ, ನಾನು ಬರಲ್ಲ ಅಂದ್ರೆ ನನ್ನ ಮಾತು ಕೇಳಲಿಲ್ಲ, ಕರ್ಕೊ ಬಂದ್ರಿ ಇಲ್ಲಿ. ಇಲ್ಲಿ ಅಂತ ಮಾಡೋದ್ ತಾನೇ ನಾನ್ ಬಂದು. ಹೋಗ್ರತ್ಲಾಗ ನಾನು ಮನೆ ಕಡೆಗೆ ಹೋಗ್ತೀನಿ. ಅಯ್ಯೋ ಮಾವ, ದುಡ್ಡು ಕೊಟ್ಟು ವಾಟರ್ ಪಾರ್ಕಿಗೆ ಬಂದಿದ್ದೀವಿ ಅಂದರೆ ಸ್ವಿಮ್ಮಿಂಗ್ ಪೂಲಲ್ಲಾದರೂ ಇಳಿದು ಒಂದಷ್ಟು ಸ್ವಿಮ್ಮಿಂಗ್ ಮಾಡಬೇಕು ಮಾವ. ನೀವು ಹೆಂಗೋ ಅವಾಗೆಲ್ಲ ಚೆನ್ನಾಗಿ ಸ್ವಿಮ್ಮಿಂಗ್ ಮಾಡ್ತಿದ್ರಲ್ಲ, ಯಾವಾಗಲೂ ಹೇಳ್ತಿರ್ತಿದ್ರಲ್ವಾ ಸ್ವಿಮ್ಮಿಂಗ್ ಬರುತ್ತೆ ನನಗೆ, ನದಿಲೆಲ್ಲ ಸ್ವಿಮ್ಮಿಂಗ್ ಮಾಡಿದ್ದೀನಿ ಅಂತ. ಇಳೀರಿ ಮಾವ, ಚೆನ್ನಾಗಿ ಸ್ವಿಮ್ಮಿಂಗ್ ಮಾಡಿ ಸ್ವಲ್ಪ. ಆಗಲ್ಲ ಅಳಿಮಯ್ಯ, ಈ ವಯಸ್ಸಲ್ಲಿ ಆಗ್ ಬರಲ್ಲ ಬಿಡಿ. ಅಯ್ಯೋ, ಉಸಿರು ಕಟ್ತಂಗಾಗತ್ತೆ. ಅವಾಗ ವಯಸ್ಸಿದ್ದಾಗ ಅಯ್ಯೋ ಹೆಂಗ್ ಸ್ವಿಮ್ಮಿಂಗ್ ಮಾಡ್ತಿದ್ದೆ ಅಂದ್ರೆ ಈ ಊರಿಂದ ಆ ಊರವರೆಗೂ ಸ್ವಿಮ್ ಮಾಡ್ಕೊಂಡೇ ಹೋಗ್ಬಿಡ್ತಿದ್ದೆ. ಅಯ್ಯೋ, ಇವಾಗ ಈಜಕ್ಕಕ್ಕಲ್ಲ ಅಳಿ ಅಂದ್ರೆ ಹ್ಞೂ ನೀರಲ್ಲಿ ಇಳಿದ ತಕ್ಷಣ ಉಸಿರು ಕಟ್ತಂಗ ಆಗತ್ತೆ. ಹ್ಞೂ ಅದೆಲ್ಲ ಆಗಕ್ಕಲ್ಲ ಬಿಡಿ ನಂಗೆ. ಇಲ್ಲೇ ಕುತ್ಕೊಂಡು ನೋಡ್ತೀನಿ ಮಕ್ಕಳೆಲ್ಲ ಆಟ ಆಡೋದ್ನ. ಸರಿ ಮಾವ, ಆಯ್ತು. ನಿಮಗೆ ಇಷ್ಟ ಇದ್ರೆ ವಾಟರಲ್ಲಿ ಆಟ ಆಡಿ, ಇಲ್ಲ ಹಾಗೆ ಕುತ್ಕೊಂಡು ನೋಡಿ ಎಲ್ಲರೂ ಆಟ ಆಡೋದ್ನ. ಓ, ಇಲ್ಲೇ ಕುತ್ಕೊಂಡು ಕಾಲನ್ನ ನೀರೊಳಗೆ ಕುತ್ಕೊಂಡು ಆಟ ಆಡ್ತೀನಿ ಅತ್ಲಾಗ ನೀರಲ್ಲಿ. ಈ ಲಾವಿಶ ಮೊಮ್ಮಗ್ನೆ ವಾಟರಲ್ಲಿ ಚೆನ್ನಾಗಿ ಆಡವ. ಹ್ಞೂ ನೀರು ಅಂದ್ರೆ ಒಳ್ಳೆ ಸ್ವಿಮ್ಮಿಂಗ್ ಮಾಡ್ತೀನಿ, ವಾಟರಲ್ಲಿ ಆಟ ಆಡ್ತೀನಿ ಅಂತ ಮನೇಲಿ ಕೇಳ್ತಿರ್ತೀಯಲ್ಲ, ಬಕೆಟಿಗೆ ನೀರ್ ಹಾಕೊಡು ಅಜ್ಜಿ ಆಟ ಆಡ್ತೀನಿ ಅಂತ. ಇಲ್ಲಿ ನೋಡು, ದೊಡ್ಡ ಬಕೆಟಲ್ಲಿ ನೀರು, ಇಷ್ಟು ದೊಡ್ಡ ಬಕೆಟ್ ನೀರು ಎಲ್ಲೂ ಇರಕ್ಕಲ್ಲ. ಒಳ್ಳೆ ನದಿ ನದಿ ಅಷ್ಟು ದೊಡ್ಡದೈತೆ ಈ ಸ್ವಿಮ್ಮಿಂಗ್ ಪೂಲ್. ಚೆನ್ನಾಗಿ ಆಟ ಆಡ್ಕೊಬಿಡು ಆಯ್ತಾ? ಮತ್ ಮನೆಗೆ ಹೋಗ್ಬಿಟ್ಟು ಬಕೆಟಲ್ಲಿ ನೀರ್ ಕೊಡಜ್ಜಿ ಅಂತ ಆಟ ಮಾಡಬಾರ್ದು. ಅಮ್ಮ, ಸ್ವಿಮ್ಮಿಂಗ್ ಮಾಡ್ತೀನಿ ನಾನು. ಅಜ್ಜಿ ಅಜ್ಜಿ, ಇಲ್ಲಿ ಏನ್ ಮಾಡ್ತಿದೀಯ ಅಜ್ಜಿ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ? ಬಾ ಅಜ್ಜಿ, ಅಲ್ಲಿ ದೊಡ್ಡ ದೊಡ್ಡ ಗೇಮ್ಸ್ ಇದೆ, ಅದನ್ನೆಲ್ಲ ಆಟ ಆಡೋಣ. ಅಯ್ಯೋ, ನಮ್ಮೂರ್ ಕೆರೆ ಕಡೆಗೆ ಹೋಗಿದ್ರೆ ನಮ್ ಫ್ಯಾಮಿಲಿ ಜನ ಅಷ್ಟೇ ಅಲ್ಲ, ಇಡೀ ಊರ್ ಜನ ಎಲ್ಲ ಮುಳುಗೆದ್ದಿ ಸ್ವಿಮ್ಮಿಂಗ್ ಮಾಡಿ ಬಟ್ಟೆ ತೊಳ್ಕೊಂಡು ಅಲ್ಲಿಗೆ ಒಂದು ಟೂ ಎಲ್ಲ ಮಾಡಿ ತೊಳ್ಕೊಂಡು ಮನೆಗೆ ಬರ್ಬೋದು. ಇಲ್ಲಿ ನೋಡು, ಸಾವಿರಾರು ಗಟ್ಲೆ ಕೊಟ್ಟು ನೀರಲ್ಲಿ ಆಟ ಆಡ್ಬೇಕು. ಅದ್ ಎಷ್ಟ್ ಜನ ಬಂದಿದ್ರಲ್ಲಿ ಒಂದ್ ಮಾಡಿಟ್ಟು ಹೋಗಿದಾರೋ ನಂಗಂತೂ ಗೊತ್ತಿಲ್ಲ. ಥೂ ಥೂ ಥೂ, ಥೂ, ಅಸಹ್ಯ ಆಗುತ್ತಪ್ಪ ಪೂಲಲ್ಲಿ ಇಳಿಯಕ್ಕೆ. ಓ, ಮಕ್ಕಳೆಲ್ಲ ಅರ್ಜೆಂಟ್ ಆದ್ರೆ ಸ್ವಿಮ್ಮಿಂಗ್ ಪೂಲಲ್ಲೇ ಸುಸು ಮಾಡ್ತಾರೇನ? ಅಯ್ಯೋ, ಮಕ್ಕಳೇನು ದೊಡ್ಡವರು ಮಾಡ್ತಾರೆ ಅರ್ಜೆಂಟ್ ಆದ್ರೆ. ನೀರಿಗೆ ಇಳಿದಿದ ತಕ್ಷಣ ಒಂದಿಗೆ ಅರ್ಜೆಂಟ್ ಆಗ್ಬಿಡುತ್ತೆ. ಅದ್ ಎಷ್ಟ್ ಜನ ರೀಸೆಸ್ ಮಾಡಿ ಹೋಗಿದಾರೋ. ಥೂ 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 ಥೂ, ಅಸಹ್ಯ. ಇನ್ಫೆಕ್ಷನ್ ಆಗ್ಬಾರ್ದು ಅಂತ ಕ್ಲೋರಿನ್ ಹಾಕ್ಬಿಟ್ಟಿರ್ತಾರೆ. ಆ ಕ್ಲೋರಿನ್ ನೀರಲ್ಲೇ ಆಟ ಆಡೋದು. ಅಯ್ಯೋ, ಯಾಕ್ ಬೇಕು ಈ ನೀರ್ ಆಟ ಎಲ್ಲ ಬುಡಿ. ಅಯ್ಯೋ ಅಯ್ಯೋ, ಯಾಕೋ ಕಾಲ್ ಜಾರ್ಬಿಟ್ಟೆ. ಅಯ್ಯೋ, ಸತ್ತೆ ಸತ್ತೆ, ಯಾರು ಕಾಪಾಡಿ ಕಾಪಾಡಿ, ನೀರಲ್ಲಿ ಮುಳುಗೋಗ್ತಿದೀನಿ. ಅಮ್ಮ, ಇದು ಕಿಡ್ಸ್ ಸ್ವಿಮ್ಮಿಂಗ್ ಪೂಲ್ ಕಣೆ ಅಮ್ಮ, ಮುಳುಗಲ್ಲ, ಎದ್ದಾಳೆ ಅಮ್ಮ. ಅಜ್ಜಿ, ಒಳ್ಳೆ ಜೀವ ಹೋದರಂಗ ಆಡ್ತೀಯಲ್ಲ, ಮಕ್ಕಳು ಸ್ವಿಮ್ಮಿಂಗ್ ಪೂಲಿಗೆ ಬಿದ್ರೆ ಸತ್ತೋಗ್ಬಿಡ್ತಾರಾ? ನಡಿ, ಅಲ್ಲಿ ಗೇಮ್ಸ್ ಎಲ್ಲ ಇದೆ, ಹೋಗಿ ಆಟ ಆಡೋಣ. ಹೋಗಿ ಹುಡುಗ್ರ, ಹೋಗೋ, ಅಲ್ಲಿ ಏನೇನಿದೆ ಗೇಮ್ ಎಲ್ಲ ಅದೆಲ್ಲ ಆಟ ಆಡ್ಕೋಗಿ ನೀವು, ನನ್ನ ಜೀವ ತಿನ್ಬೇಡಿ. ಓ, ನಾನಿಲ್ಲೇ ಯಾ ಲಾವಿಶನ್ ಆಟ ಆಡಿಸ್ತಾ ಕುತ್ಕೊಂತೀನಿ. ವಾಟರ್ ಗೇಮು ಬೇಡ, ವಾಟರ್ ಪಾರ್ಕು ಬೇಡ, ನಾನು ಬರಲ್ಲ ಬರಲ್ಲ ಅಂದ್ರೆ ಹಠ ಮಾಡಿ ಕರ್ಕ ಬಂದ್ರಿ. ನೀವೇ ಇಬ್ರು ಬರ್ಬೇಕಿತ್ತು. ಸುಮ್ಮನೆ ದುಡ್ಡು ದಂಡ. ಈ ಮಕ್ಳು ಸ್ವಿಮ್ಮಿಂಗ್ ಪೂಲಲ್ಲೇ ಒಂಚೂರು ಆಟ ಆಡ್ಕೊಂಡು ಆ, ಎದ್ದೇಳ್ತೀನಿ. ಹೋಗಿ ಹೋಗಿ, ನೀವು ಆಟ ಆಡ್ಕೋಗಿ. ಅದೆಲ್ಲ ಗೇಮು ಅದೆಲ್ಲ ನಂಗೆ ಬೇಡಪ್ಪ. ಅಜ್ಜಿ, ನೀನು ಟಿಕೆಟ್ ತಗೋಬೇಡಿ ಅಂತ ಹೇಳ್ಬೇಕಿತ್ತು ಮುಂಚೆನೆ. ಸುಮ್ನೆ ಪಾಪ ಎಷ್ಟು ಟಿಕೆಟ್ ತಗೊಂಡ್ರು ನೋಡು ನಿಂಗೆ ಅಂತ ಯಾಕೆ ದುಡ್ಡು ವೇಸ್ಟ್ ಮಾಡ್ತೀಯಾ? ಬಾ, ಅಲ್ಲಿ ಆಟ ಆಡೋಣ. ಎಷ್ಟು ಚೆನ್ನಾಗಿರೋ ಗೇಮ್ಸ್ ಎಲ್ಲ ಇದೆ ಗೊತ್ತಾ? ದುಡ್ಡು ವೇಸ್ಟ್ ಮಾಡಬಾರ್ದು ಅಜ್ಜಿ, ಬಾರೆ ಅಜ್ಜಿ. ಗಿರೀಶ, ಚುಪ್ಪಿ, ತಲೆಹರಟೆಗಳ, ಯಾಕೆ ಈ ತರ ಮಾಡ್ತೀರಾ? ಅಜ್ಜಿ ಆಟ ಆಡ್ಬೇಕು ಅನ್ಸಿದ್ರೆ ಆಟ ಆಡ್ತಾರೆ, ಇಲ್ಲ ಅಂದ್ರೆ ಸುಮ್ಮನೆ ಕುತ್ಕೊಂತಾರೆ. ಅವ್ರ ದುಡ್ಡಾದ್ರೂ ವೇಸ್ಟ್ ಮಾಡ್ಲಿ, ಏನಾದ್ರೂ ಮಾಡ್ಲಿ, ನಿಮ್ಗೇನ್ ಪ್ರಾಬ್ಲಮ್ ಹೇಳಿ? ನಿಮ್ಮನ್ನೆಲ್ಲ ಖುಷಿಯಾಗ್ಲಿ ಅಂತ ಇಲ್ಲಿ ವಂಡರ್ಲಾ ಕರ್ಕೊಂಡ್ ಬಂದಿಲ್ವಾ? ಹೋಗಿ ಎಲ್ಲ ಗೇಮ್ಸ್ ಆಟ ಆಡಿ ಎಂಜಾಯ್ ಮಾಡಿ. ಅಜ್ಜಿಗೆ ವಾಟರ್ ಪೂಲಲ್ಲಿ ಆಟ ಆಡೋದಂದ್ರೆ ಇಷ್ಟ ಆಗಲ್ಲ ಕಣ್ರೋ. ಹೋಗಿ, ನಿಮ್ ಪಾಡಿಗೆ ನೀವುಗಳು ಆಟ ಆಡ್ಕ್ ಹೋಗಿ. ಹ್ಮ್, ಇರಿ ಇರಿ ಅತ್ಲಾಗೆ. ಇಷ್ಟೆಲ್ಲ ಹೇಳ್ತೀರಾ ಅಂದ್ರೆ ಯಾವ್ದರಲ್ಲಾದ್ರೂ ಒಂದ್ರಲ್ಲಿ ಕುತ್ಕೊಂಡು ಅತ್ಲಾಗ ನೋಡೇ ಬಿಡ್ತೀನಿ. ಹ್ಮ್, ಪಾಪ ಸಾಮಾನ್ ತೋಳಿ ಮೈಯನ್ನು ನನ್ನನ್ನು ಕರ್ಕೊ ಬಂದತ್ಲಾಗೆ ಸಾವಿರ ರೂಪಾಯಿ ಟಿಕೆಟ್ ಕೊಡ್ಸಿಯಾರೆ. ಪಾಪ ಅವ್ರಿಗೆ ಯಾಕೆ ಬೇಜಾರ್ ಮಾಡೋದು? ಹ್ಮ್, ನಡ್ರಿ ಅತ್ಲಾಗೆ. ಅದೇನೋ ಕೋಸ್ಟರ್ ರೋಲು ಅಂದಲ್ಲ, ಅದ್ರಲ್ಲಿ ಯಾವ್ದ್ರಲ್ಲಾದ್ರೂ ಕೂರ್ಸಿ ನನ್ನನ್ನ. ಸೂಪರ್ ಅಜ್ಜಿ, ಸೂಪರ್. ಬಾ ಅಜ್ಜಿ, ಚೆನ್ನಾಗಿ ಆಟ ಆಡ್ಬಿಡೋಣ. ಏನ್ರೋ ಇದು? ಗಿರೀಶ, ಚುಪ್ಪಿ, ಇದ್ರ ಮೇಲೆ ಕೂರಿಸ್ಬಿಟ್ರಲ್ರೋ, ಏನಾಗುತ್ತೆ ಇವಾಗ? ಅಜ್ಜಿ, ಏನಾಗಲ್ಲ ಅಜ್ಜಿ. ಇದ್ ನಮ್ಮನ್ನ ಗರ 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 ಅಂತ ತಿರುಗಿಸಿ ಕೆಳಗಡೆ ಕರ್ಕೊಂಡೋಗಿ ಮೇಲ್ ಕರ್ಕೊಬಂದು ಮತ್ತೆ ಇಲ್ಲಿ ಮುಂದೆ ಹಿಂದೆ ಎಲ್ಲ ರಮನ್ ರೌಂಡ್ ಹಾಕ್ಸಿ ಮತ್ತೆ ಕೆಳಗಡೆ ಕರ್ಕೊಂಡೋಗಿ ಈ ತರನೇ ಹತ್ತು ರೌಂಡ್ ಮಾಡುತ್ತೆ ಅಜ್ಜಿ, ಅಷ್ಟೇ. ವಾಂತಿ ಬಂದಾಗ ಆಗ್ತೈತ್ ಕಣ್ರೋ ದೇವ್ರೇ. ಆಕಾಶದ ಎತ್ತರ ಕರ್ಕ ಬಂದಿಯಾರೆ, ನಂಗ್ ತಲೆ ಎಲ್ಲ ಸುತ್ತೈತೆ. ಗಿರೀಶ, ಚುಪ್ಪಿ, ನಿಮ್ಗಳ ಮಾತು ಕಟ್ಕೊಂಡು ಇಲ್ಲಿವರೆಗೂ ಬಂದಳ್ರೋ ದೇವ್ರೇ, ಯಾರಾದ್ರೂ ನನ್ನ ಕಾಪಾಡ್ರೋ. ಇವಾಗ ನಾನಲ್ಲಿ ಕೆಳಗಡೆ ನಿಂತಿರೋರ್ ಮೇಲೆಲ್ಲ ವಾಂತಿ ಮಾಡ್ಬಿಡ್ತೀನಿ. ಕೆಳಗೆ ಕರ್ಕೊಂಡೋಗಿ ಮೇಲ್ ಕರ್ಕೊ ಬರೋದು, ಗರಗರ ತಿರುಗ್ಸೋದು ಅಂದ್ರೆ ನನ್ ಜೀವ ಸತ್ತೇ ಹೋಗುತ್ತೆ ಕಣ್ರೋ. ಇದಕ್ಕೆಯ ನಿಮ್ ತಾತ ಇಳ್ದೋಗಿದ್ದು ನಂಗಕ್ಕಲ ಅನ್ಬಿಟ್ಟು, ಅಯ್ಯೋ ನನ್ನನ್ನು ಹೆಂಗಾರು ಮಾಡಿ ಇಳಿಸ್ಬಿಟ್ರೋ ಗಿರೀಶ ಚುಪ್ಪಿ. ನಿಮ್ಗಳ ಮಾತು ಕಟ್ಕೊಂಡು ನಾನು ಇಲ್ಲಿಗೆ ಬಂದಳ್ರೋ. ಅಜ್ಜಿ, ಇಂಥ ಗೇಮ್ಸ್ ಎಲ್ಲ ಆಟ ಆಡ್ಬೇಕು ಅಜ್ಜಿ, ಅವಾಗ್ಲೇ ಲೈಫಲ್ಲಿ ಫನ್ ಇರುತ್ತೆ. ಚೆನ್ನಾಗಿ ಆಟ ಬಿಡೋಣ, ಸುಮ್ನಿರು ಅಜ್ಜಿ. ಅಯ್ಯೋ, ಇವತ್ ನನ್ ಹೆಣನೇ ತಗೊಂಡೋಗ್ತೀರಾ ಕಣ್ರೋ ಮನೆಗೆ. ನಿಮ್ಗಳ ಬಾಯಿಗಲೇ ನಾನ್ ನಿಮ್ಮ ಅಜ್ಜಿ ಕಣ್ರೋ, ನಾನ್ ನಿಮ್ ಪ್ರೀತಿ ಅಜ್ಜಿ. ಆ ಜಾರ ಬಂಡಿಲ್ ಕೂರ್ಸಿದ್ರು ಜುರ್ರ್ ಅಂತ ಜಾರ್ ಬಿಡ್ತಿದ್ದೆ. ಹೋಗಿ ಹೋಗಿ ನನ್ನ ನೀರು ಹೊಲ ಕಾಷ್ಟು ಹೋದಿ ಅಂತದೋ ಕಾಷ್ಟದಲ್ಲೆಲ್ಲ ಕರ್ಕೊಂಡ್ ಬಂದಿದ್ದೀರಲ್ರೋ. ಸತ್ ಸ್ವರ್ಗದಲ್ಲಿರೋ ನಮ್ಮ ಅಪ್ಪ ಅಮ್ಮನ್ ನೆನಪೆಲ್ಲ ಆಗ್ತೈತೆ ದೇವ್ರೇ. ನಾನೇ ಬೇಕಾದ್ರೆ ನಿಮ್ಗಳಿಗೆ ಐನೂರು ಐನೂರು ರೂಪಾಯಿ ಕೊಟ್ಬಿಡ್ತೀನಿ ಕಣ್ರೋ, ನನ್ನನ್ನು ಹೆಂಗಾರು ಮಾಡಿ ಇಳಿಸ್ಬಿಟ್ರು. ಅಯ್ಯೋ ಶಿವ, ಆಗ್ತಲ್ಲ ಕಣ್ರೋ. ಯಾಕೆ ಔಷಧಿ ಹತ್ರ ಕರ್ಕ ಬಂದ್ಬಿಟ್ಟಿದಾರಲ್ರೋ. ಅಯ್ಯೋ, ಅವ್ರ ದೇವಸ್ಥಾನ ಬೇರೆ ಕಾಣಿಸ್ತೈತೆ. ಅಯ್ಯೋ ದೇವ್ರೇ, ಶಿವ ಪಾರ್ವತಿ ಗಣೇಶ ವೆಂಕಟೇಶ ದೇವ್ರೇ, ನನ್ನನ್ನು ಹೆಂಗಾರು ಮಾಡಿ ಕೆಳಗಡೆ ಇಳಿಸ್ಬಿಟ್ಟು ನನ್ನನ್ನು ಜೀವಂತವಾಗಿ ಮನೆಗೆ ಹೋಗೋ ತರ ಮಾಡ್ಬಿಡಪ್ಪ ದೇವ್ರೇ. ಪಾಪ ಅಜ್ಜಿಗೆ ಹೆದರಿಕೆ ಆಗ್ತೈತೆ ಕಣೆ, ಸ್ವರ್ಗದಲ್ಲಿರೋ ಅವ್ರ ಅಪ್ಪ ಅಮ್ಮನ್ ಜೊತೆನೆ ಹೋಗ್ಬಿಡ್ತೀನಿ ಅಂತ. ಪಾಪ ಅಜ್ಜಿನ ಹೆಂಗಾದ್ರೂ ಮಾಡಿ ಇಳ್ಸೋಣ ಕಣೆ. ಓ ತಾತಂಗ್ ಮಾಡಿದ ತರನೇ ಐಡಿಯಾ ಅಜ್ಜಿಗೂ ಮಾಡ್ಬಿಟ್ಟು ಅಜ್ಜಿನ ಇಳಿಸ್ಬಿಡೋಣ. ಇಲ್ಲಾಂದ್ರೆ ನಮಗ್ ಅಜ್ಜಿ ಅನ್ನಕ್ ಅಜ್ಜಿನೇ ಇರಲ್ಲ ಆಮೇಲೆ. ಹ್ಮ್ ಸರಿ ಕಣ ಗಿರೀಶ, ಅಜ್ಜಿ ಹೆಂಗು ಹೇಳ್ತಲ್ಲ ಐನೂರ ಐನೂರು ರೂಪಾಯಿ ಕೊಡ್ತೀನಿ ಅಂತ, ಐನೂರು ರೂಪಾಯಿ ಡೀಲಿಗಾದ್ರೂ ಇಳಿಸ್ಬಿಡೋಣ ಬಿಡು ಅಜ್ಜಿನ. ಕೆಳಗಡೆ ಒಂದ್ ರೌಂಡ್ ಹೋಗ್ತಿದ್ದಂಗೆ ಅಜ್ಜಿಗೆ ಹುಷಾರಿಲ್ಲ ಇಳಿಸಿ ಅಂತ ಕೂಗೋಣ ಇಬ್ರು ಜೋರಾಗಿ. ಆಮೇಲೆ ಆ ಅಂಕಲ್ ನಿಲ್ಸ್ಬಿಟ್ಟು ಅಜ್ಜಿ ನಿಲ್ಲಿಸ್ಕೊಂತಾರೆ. ಎಲ್ಲರಿಗಿಂತ ಸಖತ್ ಎಂಜಾಯ್ ಮಾಡ್ತಿರೋದು ನಾನು ಮತ್ತೆ ಚುಪ್ಪಿ. ಚೆನ್ನಾಗಿ ಎಂಜಾಯ್ ಮಾಡ್ಬಿಡ್ತೀವಿ, ಎಲ್ಲ ವಂಡಲ ಗೇಮ್ ಆಡ್ತೀವಿ. ನೀವುಗಳು ಈ ಸಲ ಸಮ್ಮರ್ ಹಾಲಿಡೇಗೆ ವಂಡಲಾಗ್ ಹೋಗಿ ಎಂಜಾಯ್ ಮಾಡಿ ನಮ್ ತರನೇ.